ಆಕಾಶವಾಣಿ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ರೂಪಕ ಬೆಳಕಿನ ಭಾವಯಾನ. ರಚನೆ ಹಾಗೂ ಪ್ರಸ್ತುತಿ ದಿವಾಕರ ಹೆಗಡೆ.
ಕರುಣಾಳು ಬಾ ಬೆಳಕಿ ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು, ಕೈ ಹಿಡಿದು ನಡೆಸೆನ್ನನು.
ಕವಿಯ ಗಮ್ಯದ ದೂರದ ಮನೆ ಈ ಭುವನದ ಭವನವಲ್ಲ. ಝಗಮಗಿಸುವ ದೀಪಾಲಂಕಾರದಲ್ಲಿ ಹೊಳೆಯುವ ಲೋಕದ ಬೆಡಗನ್ನು ನೋಡುವ ಹಂಬಲ ಕವಿಗಿಲ್ಲ. ಬಾಳ ಕತ್ತಲೆಯನ್ನು ದಾಟಿ ಬೆಳಕಿಗೆ ಕೈ ನೀಡುವ ಬಯಕೆ ಇದೆ. ಬೆಳಕಿನ ಕರುಣೆಗೆ ಕೈಯೊಡ್ಡುವಾಗ ಬತ್ತಲಾಗುವ ಧೈರ್ಯ ಬೇಕು. ನಿತ್ಯದ ಬದುಕಿನಲ್ಲಿ ಹಗಲು ಇರುಳುಗಳು ಉರುಳುತ್ತಲೇ ಇರುತ್ತವೆ. ಕತ್ತಲೆಗೆ ಕವಿದ ನಿದ್ದೆಯನ್ನು ಸರಿಸಿ ಬೆಳಕಿಗೆ ಮುಖ ಮಾಡುವಂತೆ ಹಗಲು ನಮ್ಮನ್ನು ಕರೆಯುತ್ತದೆ.
ಬೆಳಗೆಂಬ ಮೋಕರಳಿ ಹಿಗ್ಗು ಹಯನಾಗುತ್ತಿದೆ, ಎದ್ದು ಬಾರಲೆ ರಸಿಕ ನಿದ್ದೆ ತಿಳಿದು, ಎದ್ದು ಬಾರಲೆ ರಸಿಕ ನಿದ್ದೆ ತಿಳಿದು. ಮೂಡಲೂರಿನ ಮುಂದೆ ಚಿನ್ನದೋ ಕುಳಿ ಮುಗಿಲು, ಮುಂಬೆಳಗು ರಂಗೋಲಿ ಇಡುವ ಬೆಡಗು, ಉದಯ ರಾಗದ ಸವಿಗೆ ಕೊರಳು ಕೊನರುವ ಪರಿಗೆ, ಉದಯ ರಾಗದ ಸವಿಗೆ ಕೊರಳು ಕೊನರುವ ಪರಿಗೆ, ಮಾವು ಮಲ್ಲಿಗೆಗೆ ಮೈ ಮರೆವ ಸೊಬಗು.
ಕತ್ತಲೆಯ ಕನಸಿನಲ್ಲಿ ಕಾಣುವುದೆಲ್ಲ ಹಗಲಿನಲ್ಲಿ ಕಂಡ ಬಣ್ಣಗಳನ್ನೇ. ಬೆಳಕಿನಲ್ಲಿ ಕಾಣದ ಯಾವ ಬಣ್ಣವೂ ಕತ್ತಲಲ್ಲಿ ಕಣ್ಣು ತುಂಬಲಾರದು. ಬಣ್ಣವೆಂದರೆ ಬೆಳಕಿನ ವಿಕಾರವೇ. ಬಿಳಿ ಬಣ್ಣ ಎಲ್ಲ ಬಣ್ಣಗಳನ್ನು ಒಡಲಲ್ಲಿಟ್ಟುಕೊಂಡಿದೆ. ಉದಯರಾಗಕ್ಕೆ ಬೆಳಕಿನ ಬಣ್ಣ. ಇಷ್ಟೆಲ್ಲ ಬಣ್ಣಗಳ ವೈಭವವನ್ನು ಕರುಣಿಸಿದ ಬಾಲಭಾಸ್ಕರ ಬಾನಲ್ಲಿ ಬೆಳೆವ ಬಗೆಯೇ ಚಂದ.
ಹಲವು ಬಣ್ಣಗಳ ಕಣ್ಣಿಗೆ ಕಾಣಿಸಿ ಹಗಲಿಗೆ ಬೆಳ್ಳಗೆ ಹೊಳೆದವನೇ, ಇಳೆಯ ಹಸಿರಿನಲಿ ಹೂಗಳ ಪೋಣಿಸಿ, ಇಳೆಯ ಹಸಿರಿನಲಿ ಹೂಗಳ ಪೋಣಿಸಿ ಬಾನಿನುದ್ದಕ್ಕೂ ಬೆಳೆದವನೇ. ಹಲವು ಬಣ್ಣಗಳ ಕಣ್ಣಿಗೆ ಕಾಣಿಸಿ ಹಗಲಿಗೆ ಬೆಳ್ಳಗೆ ಹೊಳೆದವನೇ.
ಸೂರ್ಯನ ಬಿಸಿಲನ್ನುಂಡು ಹಸಿರನ್ನು ಬೆಳೆಯುವ ಭೂಮಿಯ ಪರಿಯೇ ವಿಸ್ಮಯ. ಮುಂಜಾನೆ ಬಾಲನಾದ ಭಾನು ಸಂಜೆ ಎನ್ನುವಾಗ ಮತ್ತೆ ಹಣ್ಣಾಗುತ್ತಾನೆ. ಸೂರ್ಯನ ಉದಯಕ್ಕೂ ಅಸ್ತಮಾನಕ್ಕೂ ಸಮಾನ ಸಂಭ್ರಮ. ಮುಂಜಾನೆ ಉಷೆ ಆಗಸದಲ್ಲಿ ರಂಗೋಲಿಯನ್ನು ಬಿಡಿಸಿದರೆ ಸಂಜೆಯಲ್ಲಿ ಸಂಧ್ಯೆಯ ಸಂಭ್ರಮದ ಬಣ್ಣದ ಬೆಡಗು.
ಮೂಡಣ ದಿಕ್ಕಿನ ಹಾಡುವ ಹಕ್ಕಿಗೆ ಜೋಡಿ ರೆಕ್ಕೆಗಳ ಕೊಟ್ಟವನೇ. ಮುಳುಗುವ ನೆವದಲ್ಲಿ ಬೆಟ್ಟದ ಮೌನಕ್ಕೆ, ಮುಳುಗುವ ನೆವದಲ್ಲಿ ಬೆಟ್ಟದ ಮೌನಕ್ಕೆ ಚಿನ್ನ ಕಿರೀಟವ ನಿಟ್ಟವನೇ. ಹಲವು ಬಣ್ಣಗಳ ಕಣ್ಣಿಗೆ ಕಾಣಿಸಿ ಹಗಲಿಗೆ ಬೆಳ್ಳಗೆ ಹೊಳೆದವನೇ.
ಹೊಳೆಯುವ ಗುಣ ಬೆಳಕಿಗೆ ಸ್ವಭಾವವಾದಂತೆ ಅದೇ ಬೆಳಕಿನಲ್ಲಿ ಜಗವನ್ನು ನೋಡುವ ನಮಗೆ ಕಾಣಿಸಿಕೊಳ್ಳುವ ಹಂಬಲ. ಬೆಳಕಿನಲ್ಲಿ ಮೀಯುತ್ತಿದ್ದರೂ ಬರುವ ಕತ್ತಲೆಯ ಚಿಂತೆ ಮನದ ಮೂಲೆಯಲ್ಲಿ ಮಲಗಿರುತ್ತದೆ. ಹಗಲೆಂಬ ಹಣತೆಯ ತೈಲ ತೀರಿದಾಗ ಮತ್ತೆ ಕತ್ತಲೆ ಮೆತ್ತಿಕೊಳ್ಳುತ್ತದೆ. ಆದ್ದರಿಂದ ಹಗಲು ಮುಗಿಯುವ ಮುನ್ನವೇ ಬೆಳಕಿನ ಬಳಕೆಯನ್ನು ಪೂರೈಸುವ ಧಾವಂತ.
ಹಚ್ಚಿಟ್ಟ ಹಣತೆಯಿದು ಆರಿ ಹೋಗುವ ಮುನ್ನ ಬೆಳ್ಳಿ ಬೆಳಕಲಿ ಕಣ್ಣ ಓರೈಸುವ, ಮುಚ್ಚಿಟ್ಟ ಕಂಪು ಸೊಗ ಕ್ಷೀಣವಾಗುವ ಮುನ್ನ ಆನಂದ ಸಾಗರದೆ ಸಂಭ್ರಮಿಸೆ ಬಾ. ಹಚ್ಚಿಟ್ಟ ಹಣತೆಯಿದು ಆರಿ ಹೋಗುವ ಮುನ್ನ ಬೆಳ್ಳಿ ಬೆಳಕಲಿ ಕಣ್ಣ ಕೋರೈಸುವ.
ಹಗಲು ರಾತ್ರಿಗಳು ಪರಸ್ಪರ ಬೆನ್ನು ಮುಟ್ಟಾಟದಲ್ಲಿ ತೊಡಗಿವೆ. ಕಾಲವನ್ನು ದಿನ, ಪಕ್ಷ, ಮಾಸ, ವರ್ಷವೆಂದೆಲ್ಲ ಎಣಿಸುವ ನಮಗೆ ಹಗಲು ರಾತ್ರಿಗಳೇ ಲೆಕ್ಕಕ್ಕೆ ಆಧಾರ. ದಿನ ರಾತ್ರಿಗಳ ನಿರಂತರ ಹೊರಳನ್ನು ಕಂಡಾಗ ಕಾಲದ ನಡೆ ನೇರವಾದದ್ದಲ್ಲ, ಚಕ್ರಗತಿಯದ್ದು ಎನ್ನಿಸುವುದು ಸಹಜ. ಪ್ರದಕ್ಷಿಣ, ಪರಿಕ್ರಮ, ಪರಿಭ್ರಮಣ ಮುಂತಾದ ಶಬ್ದಗಳಿಗೆ ಮೂಲವಾದದ್ದು ಈ ಬೆಳಕು ಕತ್ತಲೆಗಳ ಪುನರಾವರ್ತನೆ.
ಸೂರ್ಯನ ಸುತ್ತಲೂ ನಾನು ನೀನು ನಡೆಸಿರಿ ಕ್ಷಣ ಕ್ಷಣ ಪರಿಭ್ರಮಣ. ಸೂರ್ಯನ ಸುತ್ತಲೂ ನಾನು ನೀನು ನಡೆಸಿರಿ ಕ್ಷಣ ಕ್ಷಣ ಪರಿಭ್ರಮಣ. ಇರುಳು ಹೊರಳಿ ಹೊಸ ಹಗಲು ಮರಳುತ್ತಿರೆ, ನಿತ್ಯವೂ ನೂತನ ಸಂಕ್ರಮಣ, ನಿತ್ಯವೂ ನೂತನ ಸಂಕ್ರಮಣ, ನಿತ್ಯವೂ ನೂತನ ಸಂಕ್ರಮಣ.
ಸೂರ್ಯ ಮೂಡುತ್ತಾನೆ ಮುಳುಗುತ್ತಾನೆ ಎನ್ನುವುದು ಕಾವ್ಯ ಸತ್ಯ. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಎನ್ನುವುದು ವಿಜ್ಞಾನದ ಮಾತು. ಆದರೂ ದಿನಬಳಕೆಯಲ್ಲಿ ಕಾವ್ಯಸತ್ಯವೇ ನಮ್ಮ ಜೊತೆಗಿದೆ. ಈ ವಿರೋಧಾಭಾಸವನ್ನು ಎಷ್ಟು ಸಹಜವಾಗಿ ನಾವು ಸ್ವೀಕರಿಸಿದ್ದೇವೆ. ಕತ್ತಲೆ ಬೆಳಕುಗಳದು ಹೊಂದಾಣಿಕೆಯೋ ಪರಸ್ಪರ ಜಗಳದ ಜಂಜಡವೋ ಎನ್ನುವ ಕುತೂಹಲ ಕವಿಸಮಯವಾಗುತ್ತದೆ.
ಕೊನೆಯೇ ಇಲ್ಲದ ಕಾಳಗವಾಗಿದೆ ಕತ್ತಲೆ ಬೆಳಕಿನ ರೀತಿ. ನುಂಗುವ ರಾತ್ರಿಯ ಭಂಗಿಸಿ ದಿನವು ಬೆಳಗುತ್ತಲೇ ಇದೆ ಜ್ಯೋತಿ. ಹೆಪ್ಪುಗಟ್ಟಿರುವ ಕಪ್ಪು ಮೋಡಗಳ ಭೇದಿಸಿ ಹೊಳೆದಿವೆ ಚುಕ್ಕಿ. ಸತ್ತಲೋಕವನು ದನಿಯ ಬೆಳಕಿಂದ ಎಚ್ಚರ ಕೆತ್ತಿವೆ ಹಕ್ಕಿ, ಎಚ್ಚರ ಕೆತ್ತಿವೆ ಹಕ್ಕಿ.
ಜಾಗೃತವಾದ ನಮ್ಮ ಭಾವಗಳೆಲ್ಲ ಬೆಳಕಿನ ಕಿಡಿಗಳಂತೆ. ಬದುಕನ್ನು ಪ್ರೀತಿಸುವ ಸಹಜವಾದ ಜೀವದೊಲವೂ ದೀಪವೇ ಆಗಿದೆ. ಶ್ರದ್ಧೆಯ ತೈಲವಿಲ್ಲದೆ ಒಲವಿನ ದೀಪ ಉರಿಯಲಾರದು. ಈ ದೀಪ ನಿರಂತರವಾಗಿ ಉರಿಯಲು ತ್ಯಾಗದ ಬತ್ತಿ ಮೈಸುಟ್ಟುಕೊಳ್ಳುವುದು ಅನಿವಾರ್ಯ. ಈ ದೀಪದ ಬೆಳಕು ವಿವೇಕವಾದರೆ ಅದರ ಉರಿ ವಿವಶತೆಯಾಗಿದೆ. ನಮ್ಮೊಳಗೆ ವಿವೇಕ ವಿವಶತೆಗಳ ನಡುವಣ ಸಖ್ಯದ ಸ್ಪರ್ಧೆಯೊಂದು ನಡೆದೇ ಇದೆ. ಹೊರಗಿನ ಕತ್ತಲೆ ಬೆಳಕಿಗೆ ಸಹಜ ಸ್ಪಂದನವೂ ಇದೆ.
ಕಾದಿದೆ ಮುಗಿಲಿನ ಹಂಡೆ ಚೆಲ್ಲಲು ನೀರಿನ ಧಾರೆಯ ಕೆಳಗೆ. ಕಾದಿದೆ ಹೊಸ ಹೊಸ ಸೃಷ್ಟಿಗೆ ಬೀಜ ಒಣಗಿದ ಹಣ್ಣಿನ ಒಳಗೆ. ತೇಯುತ್ತಿದೆ ತನ್ನೊಡಲನು ಮಾಗಿ ಸುಗ್ಗಿಯ ಇಳಿಸಲು ಇಳೆಗೆ. ನೇಯುತ್ತಲೇ ಇದೆ ಜೀವದ ಜೇಡ ಎಳೆಗಳ ದಿಗಂತದೆಡೆಗೆ.
ಎಳೆಗಳ ದಿಗಂತದೆಡೆಗೆ ಕೊನೆಯೇ ಇಲ್ಲದ ಕಾಳಗವಾಗಿದೆ ಕತ್ತಲೆ ಬೆಳಕಿನ ರೀತಿ.
ಬೆಳಕಿನ ಚಿತ್ರಕ್ಕೆ ನಾವಿಟ್ಟ ಹೆಸರು ಬಿಸಿಲು. ದಿನಪನ ದಾಹಕ್ಕೆ ಶರಧಿಯನ್ನೇ ಕುಡಿಯುವ ಉತ್ಸಾಹವಿದೆ. ಆವಿಯಾದ ನೀರು ಸೂರ್ಯನೊಡಲು ಸೇರದೆ ಬಾನಲ್ಲಿ ಹೆಪ್ಪುಗಟ್ಟಿ ಮೋಡವಾಗುತ್ತದೆ. ಮೋಡವೋ ನೀರಿನ ಭಂಡಾರ. ತಂಪನೆಯ ಮಂಜುಗಡ್ಡೆಗಳು ಘರ್ಷಣೆಗಿಳಿದಾಗ ಜಗವನ್ನೇ ಸುಡಬಲ್ಲ ಶಾಖ ಉದ್ಭವಿಸುತ್ತದೆ. ಮಿಂಚು ಕೋರೈಸಿ ಕಣ್ಮುಚ್ಚಿಸುತ್ತದೆ. ಬಿಸಿಲು ಹಸಿರಾಗಿ ನಗುತ್ತದೆ, ಬಸಿರಾಗಿ ಬೆಳೆಯುತ್ತದೆ, ಫಲವಾಗಿ ಮಾಗುತ್ತದೆ, ಬೀಜವಾಗಿ ಒಣಗುತ್ತದೆ. ಬೆಳಕು ಶಾಖ ಶಬ್ದ ಅರ್ಥಗಳಷ್ಟು ಅವಿನಾಭಾವವಾಗಿ ಹೊಂದಿವೆ. ಅಂತೆಯೇ ಬೆಳಕಿನ ಹಿಂದಿರುವ ಕತ್ತಲೆ ನಮಗೆ ಭರವಸೆಯಾಗಿದೆ.
ಕತ್ತಾಲ ಹಿಂದೆ ಬೆಳಕೈತೆ ನೋಡು.
ಈ ಭರವಸೆಯೇ ಬಾನ ನಗುವಾಗಿ ಬೆಳಗುತ್ತದೆ, ಬೆಳಕಿನ ಹೊಳೆಯಾಗುತ್ತದೆ.
ಬೆಳಕು ಮೂಡಿ ಬರುತ್ತಿದೆ, ತಿಮಿರ ಹಿಂದೆ ಸರಿಯುತ್ತಿಹುದು, ನಗುತ್ತಲಿದೆ ಪ್ರಭಾತವು. ಬೆಳಕು ಮೂಡಿ ಬರುತ್ತಿದೆ, ತಿಮಿರ ಹಿಂದೆ ಸರಿಯುತ್ತಿಹುದು, ನಗುತ್ತಲಿದೆ ಪ್ರಭಾತ.
ನಡುಹಗಲಿನಲ್ಲಿ ನಿಂತುಕೊಂಡು ಮುಂದೇನು ಎನ್ನುವುದೇ ನನಗೆ ತೋರುತ್ತಿಲ್ಲ ಎನ್ನುವುದಿದೆ. ಅಂದರೆ ಹೊರಗನ್ನು ನೋಡುವ ಬೆಳಕಿದ್ದರೂ ಒಳಗೆ ಕತ್ತಲೆ ಇರಬಹುದು. ಬೆಳಕು ಒಳಗನ್ನೂ ಬೆಳಗಬೇಕು, ಹೊರಗನ್ನೂ ಬೆಳಗಬೇಕು. ಕಣ್ಣು ಮುಚ್ಚಿ ಕಾಣುವ ಕನಸಿಗೆ ಅಂತರಂಗದ ಬೆಳಕೇ ಆಧಾರ.
ನಿದ್ದೆಯಲ್ಲಿ ಯಾವ ಕನಸು, ಕನಸಿನಲ್ಲಿ ಯಾವ ನೆನಸು, ನೆನಸಿನಲ್ಲಿ ಯಾವ ಸೊಗಸು ಅರಳಿ ಬಂದಿದೆ, ಅರಳಿ ಬಂದಿದೆ. ಕಂದನೆಳೆಯ ಮೊಗವು ನಗೆಯೋಳಿಂತು ಮಿಂದಿದೆ, ಅರಳಿ ಬಂದಿದೆ.
ನಿದ್ದೆ ಮಾಡುವ ಕಂದನ ಮೊಗದಲ್ಲಿ ನಗೆ ಮುಗುಳು ಹೊಳೆಯುತ್ತದೆ ಎಂದರೆ ಒಳಗೆ ಕನಸಿನ ಬೆಳಕು ಚೆಲ್ಲಿದೆಯೇ? ಅದರ ಕದಪ ಕನ್ನಡಿಯಲ್ಲಿ ಕನಸಿನ ಪ್ರತಿಬಿಂಬ ಮೂಡುವಂತಿದ್ದರೆ ಎಷ್ಟು ಚಂದವಿರುತ್ತಿತ್ತು.
ಆದುದಲ್ಲಿ ಅದರ ಜನನ ಮೂಡಿದಂತು ಮೊದಲ ಕಿರಣ, ಎದೆಯ ಮುಗಿಲ ತಿಳಿಯ ಜನ್ನ, ಎದೆಯ ಮುಗಿಲ ತಿಳಿಯ ಜನ್ನ, ಕದಪಿಗಿಳಿಯಿತೆ ಕದಪಿಗಿಳಿಯಿತೆ.
ಒಲವಿನ ದೀಪಕ್ಕೆ ಎದೆಯಗೂಡೇ ತಾಣ. ಆಹಾರ ರಕ್ತವಾಗುವಾಗ ಅಗ್ನಿಕ್ರಿಯೆ ನಡೆಯಬೇಕು. ತಿಂದದ್ದು ಪಚನವಾಗುವಾಗ ಜಠರಾಗ್ನಿ ಜ್ವಲಿಸಬೇಕು. ಒಲವಿನ ಪ್ರಣತಿ ಹೊತ್ತಿಕೊಂಡರೆ ಶತಮಾನಗಳ ತಿಮಿರ ಕರಗಿ ಹೋಗುತ್ತದೆ ಎಂಬ ಹಂಬಲ.
ಬೆಳಗು ಬಾಣತೆಯನು ನನ್ನೆದೆಯ ಗುಡಿಯಲ್ಲಿ, ದಿವ್ಯ ದೀಪಾವಳಿಯ ಶುಭಗಳಿಗೆಯಲ್ಲಿ, ಶುಭಗಳಿಗೆಯಲ್ಲಿ. ಬೆಳಗು ಬಾವೋ ಗೆಳತಿ ನಿನ್ನ ಒಲವಿನ ಪ್ರಣತಿ, ಬೆಳಗು ಬಾವೋ ಗೆಳತಿ ನಿನ್ನ ಒಲವಿನ ಪ್ರಣತಿ. ಶತಮಾನಗಳ ತಿಮಿರ ಮುಸುಕಿದಿ ಮಂದಿರದ ಎದೆಯಾಳದಲ್ಲಿ, ಎದೆಯಾಳದಲ್ಲಿ.
ಹೊರಗೆ ದಾಕ್ಷಿಣ್ಯ, ಒಳಗೆ ಧಾವಂತ. ಹೊರಗೆ ಉಪಚಾರ, ಒಳಗೆ ಮುಜುಗರ. ಹೊರಗೆ ಎಲ್ಲರಂತೆ, ಒಳಗೆ ತನ್ನಂತೆ. ಹೀಗೆ ಹಲವು ವಿಧದ ದ್ವಂದ್ವದ ಬದುಕಿನಲ್ಲಿ ಒಳಿತು ಕೆಡುಕುಗಳ ಅರಿವಾಗುವುದೇ ಕಷ್ಟ. ಅದಕ್ಕೇ ಹೇಳಿದ್ದು,
ಜ್ಯೋತಿಯ ಬಲದಿಂದ ತಮಂಗದ ಕೇಳ ನೋಡಯ್ಯ. ಜ್ಯೋತಿಯ ಬಲದಿಂದ ತಮಂಗದ ಕೇಳ ನೋಡಯ್ಯ.
ಭಕ್ತಿಯ ಬೀಜದಿಂದ ಬೆಳಕಿನ ಬೆಳೆ ತೆಗೆಯಲು ಸಾಧ್ಯ ಎನ್ನುವುದು ಅನುಭಾವದ ಮಾತು. ನಾ ನಿನಗಾದರೆ ನೀ ನನಗೆ ಎನ್ನುವುದು ಲೋಕಾನುಭವ. ಪರಸ್ಪರ ಬಿಟ್ಟುಕೊಡುವ, ಕಟ್ಟಿಕೊಂಡಿದ್ದಕ್ಕಿಂತ ಕೊಟ್ಟಿದ್ದರಲ್ಲಿ ಸುಖ ಕಾಣುವ ಲೋಕೋತ್ತರ ಭಾವವಿಕಾಸಕ್ಕೆ ಸುಜ್ಞಾನದ ಕಿರಣದ ಕರುಣೆ ಬೇಕು.
ಪ್ರಣತೆಯಿದೆ ಬತ್ತಿಯಿದೆ ಜ್ಯೋತಿ ಬೆಳಗುವೊಡೆ, ಪ್ರಣತೆಯಿದೆ ಬತ್ತಿಯಿದೆ ಜ್ಯೋತಿ ಬೆಳಗುವೊಡೆ. ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದೋ, ತೈಲವಿಲ್ಲದೆ ಪ್ರಭೆ ತಾನಲ್ಲಿಯದೋ. ಪ್ರಣತೆಯಿದೆ ಬತ್ತಿಯಿದೆ ಜ್ಯೋತಿ ಬೆಳಗುವೊಡೆ.
ನಮ್ಮನ್ನು ನಾವು ತಿಳಿಯುವುದೇ ಬದುಕಿನ ಗಮ್ಯ. ಅದಕ್ಕೆ ಗುರುವಿನ ಮಾರ್ಗದರ್ಶನ ಬೇಕು. ಆದರೆ ಗುರುವು ತೋರಿದ ಬೆಳಕಿನಲ್ಲಿ ನಡೆಯುವ ಶ್ರಮ ನಮ್ಮದೇ. ಸಮೂಹದಲ್ಲಿ ಅನುಸರಿಸುವುದು ಮತವಾಗುತ್ತದೆ, ಸ್ವಂತದ ಭಕ್ತಿಯಲ್ಲಿ ಅನುಭವಕ್ಕೆ ಬರುವುದು ದರ್ಶನವಾಗುತ್ತದೆ.
ಗುರುವಿದೆ ಲಿಂಗವಿದೆ, ಗುರುವಿದೆ ಲಿಂಗವಿದೆ, ಶಿಷ್ಯನ ಸುಜ್ಞಾನವಂಕುರಿಸದನ್ನ ಕರ. ಗುರುವಿದೆ ಲಿಂಗವಿದೆ, ಶಿಷ್ಯನ ಸುಜ್ಞಾನವಂಕುರಿಸದನ್ನ ಕರ. ಭಕ್ತಿಯಲ್ಲಿಯದೋ ಭಕ್ತಿಯಲ್ಲಿಯದು.
ಬೆಳಕಿದ್ದರೆ ಕನ್ನಡಿಯ ಆಸೆ, ನಮ್ಮನ್ನೇ ನೋಡಿಕೊಳ್ಳುವ ಬಯಕೆ. ಕಣ್ಣು ಮುಚ್ಚಿದಾಗಲೂ ಅದೇ ಪ್ರತಿಬಿಂಬದ ನೆನಪು. ಕಂಡ ಜಗಕ್ಕಿಂತ ಕನಸಿನ ಲೋಕ ದೊಡ್ಡದು. ಚಿತ್ತದ ಕದ ಒಮ್ಮೆ ತೆರೆದರೆ ಬಿತ್ತರದ ಜಗದೆದೆಯ ವೈಶಾಲ್ಯ ವಿಸ್ಮಯವನ್ನು ಕಟ್ಟಿಕೊಡುತ್ತದೆ.
ಕದವ ತೆರೆ ಬೆಳಕು ಬರಲಿ ಓ ಚಿತ್ತ, ತೆರೆ ಕದವ ಬೆಳಕು ಬರಲಿ. ಬರಿ ನಿನ್ನ ಮೈ ಸುತ್ತ ತಿರುಗಲೇತಕೆ ಚಿತ್ತ, ತೊರೆದು ಬಾ ಕವಿದ ನೆರಳ ಬಾಯಿತ್ತ. ಕದ ತೆರೆದು ಬೆಳಕಿನತ್ತ, ಕದ ತೆರೆದು ಬೆಳಕಿನತ್ತ. ಬಿತ್ತರದ ಜಗದೆದೆಗೆ ಕಣ್ಣ ಕಿಟಕಿಯ ತೆರೆಯೇ ವನವೇ ಕೊನರಿಹುದು ಮುಂದೆ ನೋಡಿತ್ತ. ಕದ ತೆರೆದು ಬೆಳಕಿನೆಡೆಗೆ, ಕದ ತೆರೆದು ಬೆಳಕಿನೆಡೆಗೆ. ಮೂಡು ದೆಸೆಯಲಿ ಮುಗಿಲು ಚಂದುಟಿಗಳನ್ನು ತೆರೆದು ನಗೆಯ ಸುರಿದಿದೆ ಜಗದಲ್ಲಿ ಓ ಚಿತ್ತ, ನಗೆಯ ಸುರಿದಿದೆ ಜಗದಲ್ಲಿ ಓ ಚಿತ್ತ.
ಕಣ್ಣ ಕಿಟಕಿಯನ್ನು ತೆರೆದಾಗಲೇ ಭಾವದ ಬಣ್ಣ ತಿಳಿಯುವುದು. ಒಳಗೆ ತಿಳಿಯಾಗಿದ್ದರೆ ಹೊರಗಣ್ಣೂ ದೀಪವಾಗುತ್ತದೆ. ಮನದ ಪ್ರಸನ್ನತೆಯನ್ನು ಹೇಳುವುದಕ್ಕೆ ಮೊಗದ ನಗುವೇ ದೀಪವಾಗುತ್ತದೆ.
ನಗೆ ದೀಪ ಕಣ್ಣಲಿರಿಸು ಗೆಳೆಯ ನೀ, ನಗೆ ದೀಪ ಕಣ್ಣಲಿರಿಸು ಗೆಳೆಯ ನೀ, ನಗೆ ದೀಪ ಕಣ್ಣಲಿರಿಸು. ಹೊಸ ಹಾದಿಗಳ ಅರಸು, ಹೊಸ ಶಿಖರಗಳ ಜಯಿಸು, ಹೊಸ ಹಾದಿಗಳ ಅರಸು, ಹೊಸ ಶಿಖರಗಳ ಜಯಿಸು, ಎದೆ ನೋವನಕ್ಕು ಮರೆಸು, ಎದೆ ನೋವನಕ್ಕು ಮರೆಸು, ಎಂದಿಗೂ ಹಸನಾಗಿರಲಿ ಮನಸ್ಸು. ಗೆಳೆಯ ನಗೆ ದೀಪ ಕಣ್ಣಲಿರಿಸು, ಗೆಳೆಯ ನೀನಗೆ ದೀಪ ಕಣ್ಣಲಿರಿಸು.
ನಗೆಯನ್ನು ಸುಖವೆಂದು ಅನುಭವಿಸುವುದಕ್ಕೆ ಅಳುವಿನ ಅನುಭವವೂ ಬೇಕು. ಕಂಬನಿಯ ಉಮ್ಮಳದಲ್ಲಿ ಮುಳುಗೇಳದವನಿಗೆ ನಗೆಗಡಲ ಈಜಿನಲ್ಲಿ ವಿಸ್ಮಯ ಕಾಣುವುದಿಲ್ಲ. ನೋವು ನಲಿವುಗಳು ಜೋಡಿ ಶಬ್ದಗಳಂತೆ ಜೋಡಿ ಭಾವಗಳೂ ಹೌದು. ಜೀವನದ ಸಾರ್ಥಕ ಕ್ಷಣಗಳೇ ಜೀವದ ಬೆಳಕಾಗುತ್ತವೆ. ನಮ್ಮಿಂದ ಪ್ರಕೃತಿಯ ನಿರೀಕ್ಷೆ ಫಲಿಸಿದಾಗ ಅದು ನಮ್ಮನ್ನು ನೋಡುವ ದೀಪವಾಗುತ್ತದೆ, ಕಾಣಿಸಿಕೊಳ್ಳುವ ಬೆಳಕಾಗುತ್ತದೆ.
ಹೂವು ಬಳ್ಳಿಗೆ ದೀಪ, ಹಸಿರು ಬಯಲಿಗೆ ದೀಪ, ಹುಲಿಯ ಕಣ್ಣಿನ ದೀಪ ಕಾಡಿನಲ್ಲಿ. ಹಕ್ಕಿ ಗಾಳಿಗೆ ದೀಪ, ಗ್ರಹ ತಾರೆಗಳ ದೀಪ ಬಾನಿನಲ್ಲಿ. ಒಲ್ಮೆ ತೋಳಿಗೆ ದೀಪ, ದುಡಿಮೆ ಬೆವರಿನ ದೀಪ, ಸಹನೆ ಅನುಭವ ದೀಪ ಬದುಕಿನಲ್ಲಿ. ಮುನಿಸು ಒಲವಿಗೆ ದೀಪ, ಉಣಿಸು ಒಡಲಿಗೆ ದೀಪ, ಕರುಣೆ ನಂದ ದೀಪ ಲೋಕದಿಲ್ಲಿ. ಲೋಕದಿಲ್ಲಿ. ಹೂವು ಬಳ್ಳಿಗೆ ದೀಪ, ಹಸಿರು ಬಯಲಿಗೆ ದೀಪ, ಹುಲಿಯ ಕಣ್ಣಿನ ದೀಪ ಕಾಡಿನಲ್ಲಿ.
ಮನೆಗೆ ಸಂತಾನವೇ ದೀಪ, ಮಗ ದೀಪಕ, ಮಗಳು ಆರತಿ. ಭವಿಷ್ಯವೇ ಬೆಳಕು. ಬೆಳಕು ಬೇಕಾಗುವುದೇ ಮುನ್ನಡೆಯುವುದಕ್ಕೆ. ಹುಲಿ ಇದ್ದರೆ ಆ ಕಾಡಿಗೆ ಎರಡು ಶತಮಾನಗಳ ಭವಿಷ್ಯವಿದೆ ಎಂಬುದು ಕಾಡನ್ನು ತಿಳಿದವರ ಮಾತು. ಹುಲಿಯ ಕಣ್ಣಿನಲ್ಲಿ ಕಾಡಿನ ದೀಪವಿದೆ. ಹುಲಿಯ ಅಸ್ತಿತ್ವ ಕಾಡಿನ ನಾಳೆಗಳನ್ನು ಬೆಳಗುತ್ತದೆ. ಆದರೆ ನಾಡಿನ ನಂದಾದೀಪವಾಗುವುದು ಕರುಣೆ. ಕಾಡಿಗೆ ಕ್ರೌರ್ಯ, ನಾಡಿಗೆ ಕರುಣೆ ಬೆಳಕಾಗುವ ಪರಿಯೇ ವಿಸ್ಮಯ.
ದೀಪ ದೀಪ ದೀಪ.
ರೂಪ ರೂಪ ರೂಪ.
ಗಂಧರ್ವಲೋಕ ಬೆಳಗಿತೊಂದು ದೀಪ, ಆಂತರ್ಯವೆಲ್ಲ ತುಂಬಿತೊಂದು ರೂಪ.
ಗಂಧರ್ವಲೋಕ ಬೆಳಗಿತೊಂದು ದೀಪ, ಆಂತರ್ಯವೆಲ್ಲ ತುಂಬಿತೊಂದು ರೂಪ.
ದೀಪ ದೀಪ ದೀಪ.
ರೂಪ ರೂಪ ರೂಪ.
ನಾಮ ರೂಪಗಳಿಲ್ಲದ ವಸ್ತುವಿಗೆ ಅಸ್ತಿತ್ವವಿಲ್ಲ, ಅಥವಾ ಅದು ನಮ್ಮ ಅರಿವಿಗೆ ಮೀರಿದ ಸಂಗತಿ. ಕೇಳಿದ ಶಬ್ದ ಬದುಕಿನ ಬೆಳಕಾದ ನಿದರ್ಶನಗಳಿವೆ. ರಾಮನಾಮ ಗಾಂಧೀಜಿಯವರ ಬದುಕಿನ ದೀಪವಾಗಿತ್ತು.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಗಾಂಧೀಜಿ ಎಂಬ ನೆನಪೇ ನಮಗೆ ಬಾಳಿನ ಬೆಳಕಾಗುತ್ತದೆ. ಸೂರ್ಯನನ್ನು ನೋಡುವ ನಮ್ಮ ಉತ್ಸಾಹಕ್ಕೆ ಸೂರ್ಯನ ಬೆಳಕನ್ನೇ ಅವಲಂಬಿಸುತ್ತೇವೆ. ನಮ್ಮ ಕೈದೀವಿಗೆಯಲ್ಲಿ ಸೂರ್ಯನನ್ನು ಹುಡುಕಲಾದೀತೆ? ಕತ್ತಲು ಹೆಚ್ಚಿದಾಗ ಕಾರ್ತೀಕವನ್ನು ಆಚರಿಸುವವರು ನಾವು. ಬೆಳಕಿನ ಆರತಿ ಕತ್ತಲೆಗೆ ಸಂದ ಪೂಜೆಯೂ ಹೌದು.
ಬಾ ಕಾರ್ತೀಕವೇ ಬಾ, ಬಾ ಕಾರ್ತೀಕವೇ ಬಾ. ಗರಿಗೆದರುತ ಕತ್ತಲ ಕಾಡಿನಲಿ ಸಾವಿರ ಬೆಳಕಿನ ಹೂವುಗಳರಳಲಿ, ಕೊಂಬೆ ಕೊಂಬೆಗಳ ಮೌನದಲ್ಲಿ ಬಾ ಕಾರ್ತೀಕವೇ ಬಾ.
ವಿಸ್ಮಯದ ಸಂಗತಿ ಎಂದರೆ ಬೆಳಕು ಕತ್ತಲು ಎರಡನ್ನೂ ಕಂಡವರು ನಾವು ಮಾತ್ರ. ಸುತ್ತ ಕಗ್ಗತ್ತಲು, ಏನೂ ಕಾಣುತ್ತಿಲ್ಲ ಎನ್ನುವಾಗ ನಮ್ಮ ಕಣ್ಣ ತುಂಬ ಕತ್ತಲೆಯೇ ತುಂಬಿರುತ್ತದೆ. ಬೆಳಕಿನ ಸಹಾಯದಿಂದ ಕತ್ತಲೆಯನ್ನು ಹುಡುಕುವುದೆಂತು? ನಮ್ಮ ನಾಡೇ ಬೆಳಕಿನ ನಾಡು. ಭಾರತ ಎಂದರೆ ಬೆಳಕನ್ನು ಬೀರುವುದು ಎಂದರ್ಥ.
ಭಾರತ ಭಾರತ ಬೆಳಕನು ಬೀರುತ್ತಾ ಸಾರುತ್ತಾ ಸಾರುತ್ತಾ ಜ್ಞಾನವ ತೋರುತ್ತಾ ಏರಿದೆ ಎತ್ತರಕ್ಕೆ ಬಾನಿನ ಬಿತ್ತರಕ್ಕೆ, ಏರಿದೆ ಎತ್ತರಕ್ಕೆ ಬಾನಿನ ಬಿತ್ತರಕ್ಕೆ.
ದೀಪಾವಳಿ ಎಂದರೆ ದೀಪಗಳ ಸಾಲು. ದೀಪದಿಂದ ದೀಪ ಬೆಳಗುತ್ತಾ ಹೋಗುವ ನಿರಂತರ ಕ್ರಿಯೆ ಬದುಕನ್ನು ಬೆಳಗುವ ವಿಧಾನ. ನಮ್ಮ ಮಂತ್ರವೇ ಹಾಗೆ.
ತಮಸೋ ಮಾ ಜ್ಯೋತಿರ್ಗಮಯ.
ಮತ್ತೆ ನಮ್ಮ ಪ್ರಾರ್ಥನೆ.
ಕರುಣಾಳು ಬಾ ಬೆಳಕಿ ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು.
ಕೈ ಹಿಡಿದು ನಡೆಸೆನ್ನನು.
ಬೆಳಕಿನ ಭಾವಯಾನ ರೂಪಕ ಕೇಳಿದಿರಿ. ರಚನೆ ಹಾಗೂ ಪ್ರಸ್ತುತಿ ದಿವಾಕರ ಹೆಗಡೆ.